ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹನ್ನೆರಡನೇ ಶತಮಾನದ ಶಿವಶರಣರಲ್ಲಿ ಪ್ರಮುಖರಾದ ಕುಂಬಾರ ಗುಂಡಯ್ಯನವರು ಬೀದರ್ ಜಿಲ್ಲೆಯ ಭಾಲ್ಕಿಯಲ್ಲಿ ಜನಿಸಿದರು. ತಂದೆ ಸತ್ಯಣ್ಣ, ತಾಯಿ ಸಂಗಮ್ಮ, ಸಹೋದರಿ ನೀಲಲೋಚನೆ ಮತ್ತು ಪತ್ನಿ ಶರಣೆ ಕೇತಲದೇವಿ ಅವರೊಂದಿಗೆ ಸರಳ ಜೀವನ ನಡೆಸುತ್ತಿದ್ದರು. ಕುಂಬಾರಿಕೆ ವೃತ್ತಿಯಲ್ಲಿ ನಿರತರಾಗಿದ್ದ ಗುಂಡಯ್ಯನವರು ಕಾಯಕವೇ ಕೈಲಾಸ ಎಂಬ ತತ್ವಕ್ಕೆ ಬದ್ಧರಾಗಿದ್ದರು. ಅವರು ತಮ್ಮ ಕಾಯಕದಲ್ಲಿಯೇ ಶಿವನನ್ನು ಕಂಡರು. ಗಡಿಗೆ ಬಾರಿಸಿ ಶಿವನನ್ನು ಒಲಿಸಿದ ಭಕ್ತನೆಂದೇ ಪ್ರಸಿದ್ಧರಾದರು. ಶಿವನ ತಾಂಡವ ನೃತ್ಯಕ್ಕೆ ಅವರ ಭಕ್ತಿಯೇ ಕಾರಣವಾಯಿತು. ಗುಂಡಯ್ಯನವರ ಶಿವನ ಮೇಲಿನ ಅನನ್ಯ ಭಕ್ತಿ, ಕಾಯಕದ ಮೂಲಕ ಶಿವಾರ್ಚನೆ ಮತ್ತು ಸಾಮಾಜಿಕ ಕಳಕಳಿ ಅವರನ್ನು ಶ್ರೇಷ್ಠ ಶರಣರನ್ನಾಗಿ ಮಾಡಿತು. ಜಗವೆಲ್ಲವ ಆಡಿಸುವ ಶಿವನನ್ನು ಗುಂಡಯ್ಯ ಮಡಿಕೆಯ ದನಿಯಿಂದ ಆಡಿಸಿದ ಎಂಬ ಹರಿಹರನ ವಚನವು ಅವರ ಭಕ್ತಿಯ ಶ್ರೇಷ್ಠತೆಯನ್ನು ಸಾರುತ್ತದೆ. ಅವರು ತಮ್ಮ ಕಾಯಕಕ್ಕೆ ಹೊಸ ಅರ್ಥ ನೀಡಿದರು, ಕೀಳು ಮೇಲು ಎಂಬ ಭೇದವನ್ನು ನಿರಾಕರಿಸಿದರು, ಶಿವಶರಣ ಚಳವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಮತ್ತು ಸರಳ ಜೀವನ ಹಾಗೂ ಉನ್ನತ ಚಿಂತನೆಗೆ ಮಾದರಿಯಾದರು. ಗುಂಡಯ್ಯನವರ ಬಗ್ಗೆ ಚಾರಿತ್ರಿಕ ಅಂಶಗಳು ಕಡಿಮೆ ಇದ್ದರೂ, ಅವರ ಜೀವನ ಮತ್ತು ತತ್ವಗಳು ಇಂದಿಗೂ ಪ್ರೇರಣಾದಾಯಕವಾಗಿವೆ. ಇವಿಷ್ಟು ಕನ್ನಡ ಶರಣ ಸಾಹಿತ್ಯ ಚಳುವಳಿಗೆ ಕೊಡುಗೆ ನೀಡಿದ ಪ್ರಮುಖರಲ್ಲಿ ಒಬ್ಬರಾದ ಕುಂಬಾರ ಗುಂಡಯ್ಯನವರ ಕುರಿತು ಕಿರುಮಾಹಿತಿ. ಧನ್ಯವಾದಗಳು.